ಭಾರತೀಯ ರೈಲ್ವೇಸ್ ಕೊಡ್ತಾ ಇರುವಂತಹ ಈ ಒಂದು ನಲವತ್ತೈದು ಪೈಸೆಯ ಒಂದು ಇನ್ಶೂರೆನ್ಸ್ ಪಾಲಿಸಿ ಏನಿರುತ್ತೆ, ಈ ಒಂದು ಇನ್ಶೂರೆನ್ಸ್ ಪಾಲಿಸಿಯನ್ನು ತಗೊಂಡವರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ, ಆ ರೀತಿ ಆಗೋದು ಬೇಡ, ಅಕಸ್ಮಾತ್ ಹೆಚ್ಚು ಕಡಿಮೆ ಆದರೆ ಅವರ ಒಂದು ನಾಮಿನಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಅಕಸ್ಮಾತ್ ಅಂದರೆ ಸಂಪೂರ್ಣವಾಗಿ ಏನಾದರೂ ಮೃತಪಟ್ಟರೆ ಅವರ ಯಾರು ನಾಮಿನಿಯನ್ನು ಸೂಚಿಸಿರ್ತಾರೆ ಅವರಿಗೆ ಹತ್ತು ಕೇವಲ ನಲವತ್ತೈದು ಪೈಸೆ ಕಟ್ಟೋದಷ್ಟೇ, ಆದರೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಜೊತೆಗೆ ಅಕಸ್ಮಾತ್ ಏನಾದರೂ ಅಪಘಾತಗಳಾಗಿ ಅಂಗಾಂಗಗಳೇನಾದರೂ ಊನ ಆದರೆ, ಅಂದರೆ ಶಾಶ್ವತವಾಗಿ ಅಂಗಗಳ ಅಂಗಾಂಗಗಳನ್ನೇನಾದರೂ ಕಳ್ಕೊಂಡ್ರೆ ಆವಾಗ ಏಳೂವರೆ ಲಕ್ಷ ರೂಪಾಯಿ ನಿಮಗೆ ಪರಿಹಾರ ಸಿಗುತ್ತೆ. ಜೊತೆಗೆ ಅಕಸ್ಮಾತ್ ಬೇರೆ ಏನಾದರೂ ಸಣ್ಣ ಪುಟ್ಟ ಬೇರೆ ಗಾಯಗಳಾದರೆ ಎರಡು ಲಕ್ಷ ರೂಪಾಯಿ ನಿಮಗೆ ಪರಿಹಾರ ಸಿಗುತ್ತೆ. ಕೇವಲ ನಲವತ್ತೈದು ಪೈಸೆಯ ಇನ್ಶೂರೆನ್ಸ್ನಿಂದಾಗಿ ಭಾರತೀಯ ರೈಲ್ವೆ ಸಾರ್ವಜನಿಕರಿಗೋಸ್ಕರ ಪರಿಚಯ ಮಾಡಿರುವಂತಹ ಒಂದು ಇನ್ಶೂರೆನ್ಸ್ ಪಾಲಿಸಿ ಇದು. ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಮ್ಮ ಒಂದು ದೇಶದಲ್ಲಿ ಇರುವಂತಹ ಸಾರಿಗೆ ವ್ಯವಸ್ಥೆಗಳಲ್ಲಿ ರೈಲ್ವೆ ಸಾರಿಗೆ ಕೂಡ ಒಂದು. ಅದರಲ್ಲೂ ಕೂಡ ಅತಿ ಹೆಚ್ಚು ಜನರು ಕೈಗೆಟುಕುವ ದರದಲ್ಲಿ ಕಂಫರ್ಟಬಲ್ ಆಗಿ, ಅಂದರೆ ಆರಾಮದಾಯಕವಾಗಿ ಪ್ರಯಾಣಿಸಬಹುದಾದಂತಹ ಒಂದು ಸಾರಿಗೆ ವ್ಯವಸ್ಥೆ ಅಂದರೆ ಅದು ರೈಲ್ವೆ ಸಾರಿಗೆ ವ್ಯವಸ್ಥೆ. ಅದರಲ್ಲೂ ಒಂದು ಹತ್ತು ವರ್ಷಗಳ ಮುಂಚೆ, ಹತ್ತರಿಂದ ಹದಿನೈದು ವರ್ಷಗಳಿಗೆ ಹಿಂದಿನ ರೈಲ್ವೇಸ್ಗೂ ಈಗಿನ ಭಾರತೀಯ ರೈಲ್ವೇಸ್ಗೂ ಸಾಕಷ್ಟು ವ್ಯತ್ಯಾಸಗಳಿದೆ. ಏಕೆಂದರೆ ಆಗಿನ ರೈಲ್ವೇಸ್ ಗುಣಮಟ್ಟಕ್ಕೂ ಈಗಿನ ರೈಲ್ವೇಸ್ನ ಪ್ರತಿಯೊಂದನ್ನು ತಗೋಬೋದು, ಬೋಗಿಗಳಾಗಿರ್ಬೋದು ಅಥವಾ ಹೈಜೀನ್ ಆಗಿರ್ಬೋದು, ಸಾಕಷ್ಟು ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು. ಜೊತೆಗೆ ನಮ್ಮ ಒಂದು ಭಾರತೀಯ ರೈಲ್ವೇಸ್ನ ಆದಾಯ ಬಂದು ಕಳೆದ ವರ್ಷದ ಆದಾಯ ಬಂದು ಎರಡು ಲಕ್ಷದ ಐವತ್ತಾರು ಸಾವಿರದ ತೊಂಬತ್ತ್ಮೂರು ಕೋಟಿ ರೂಪಾಯಿ ಆದಾಯ ಆಗಿದೆ. ಅದರಲ್ಲಿ ಎರಡು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ಖರ್ಚನ್ನು ಕಳೆದ್ರೆ ರೆವಿನ್ಯೂ, ನೆಟ್ ರೆವಿನ್ಯೂ ಬಂದು ಮೂರು ಸಾವಿರದ ಇನ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿ ಲಾಭವನ್ನು ನಮ್ಮ ಒಂದು ಇಂಡಿಯನ್ ರೈಲ್ವೇಸ್ ಗಳಿಸಿದೆ. ಲಾಭವನ್ನು ಗಳಿಸಿದ ತಕ್ಕನಾಗೆ ಜನರಿಗೆ ಬೇಕಾದಂತಹ ಬೇರೆ ಬೇರೆ ರೀತಿಯಾದಂತಹ ವ್ಯವಸ್ಥೆಗಳನ್ನು ಮಾಡೋದಾಗಿರ್ಬೋದು, ಜೊತೆಗೆ ಒಂದು ಲಕ್ಸುರಿ ಆಗಿರುವಂತಹ ಟ್ರೈನ್, ಹೊಸ ಹೊಸ ಟ್ರೈನ್ಗಳನ್ನು ಕೊಡೋದಾಗಿರ್ಬೋದು, ವಂದೇ ಭಾರತ್ ಎಕ್ಸ್ಪ್ರೆಸ್ಗಳಾಗಿರ್ಬೋದು, ಅಥವಾ ವಂದೇ ಭಾರತ್ ಸಿಕ್ಕಾಪಟ್ಟೆ ಫೇಮಸ್ ಆಯಿತು ಅಷ್ಟೇ. ಆದರೆ ಅದೇ ರೀತಿಯಾಗಿ ಬೇರೆ ಸಾಕಷ್ಟು ಎಕ್ಸ್ಪ್ರೆಸ್ಗಳಲ್ಲಿ ಬಹಳ ಹೈ ಹೈಫೈ ಆಗಿ ಒಂದು ವ್ಯವಸ್ಥೆ ಇರುವಂತಹ ಎಕ್ಸ್ಪ್ರೆಸ್ಗಳು ಕೂಡ ಸಾಕಷ್ಟು ಸಿಟಿಗಳ ಮಧ್ಯೆ ಓಡಾಡ್ತಾ ಇದೆ. ಎಲ್ಲದಕ್ಕೂ ಕೂಡ ಒಂದೊಳ್ಳೆ ವ್ಯವಸ್ಥೆಯನ್ನು ಕಲ್ಪಿಸೋದಾಗಿರ್ಬೋದು, ಸಾರ್ವಜನಿಕರಿಗೆ ಅವರಿಗೆ ಕೈಗೆಟುಕುವ ದರದಲ್ಲಿ ಮಾ ನಾರ್ಮಲ್ ಬೋಗಿಗಳನ್ನು ಹೆಚ್ಚಿಸೋದಾಗಿರ್ಬೋದು, ಎಲ್ಲವನ್ನು ಕೂಡ ರೈಲ್ವೇಸ್ ಮಾಡ್ಕೊತಾ ಬರ್ತಾ ಇದೆ. ಅದಕ್ಕೆ ಅದಕ್ಕೋಸ್ಕರನೇ ರೈಲ್ವೆ ಒಂದು ಸಾರಿಗೆ ನಮ್ಮ ಒಂದು ದೇಶವಾಸಿಗಳ ಅಚ್ಚುಮೆಚ್ಚಿನ ಒಂದು ಸಾರಿಗೆ ಅಂತ ಕೂಡ ಹೆಸರನ್ನು ಪಡ್ಕೊಂಡಿದೆ.
ಅದೇ ರೀತಿಯಾಗಿ ಈಗ ಪ್ರಯಾಣಿಕರಿಗೆ ನಮ್ಮ ಒಂದು ಇಂಡಿಯನ್ ರೈಲ್ವೇಸ್ನಿಂದ ಒಂದು ಒಳ್ಳೆಯ ಇನ್ಶೂರೆನ್ಸ್ನ ಪರಿಚಯವನ್ನು ಮಾಡಿದ್ದಾರೆ. ಕೇವಲ ನಲವತ್ತೈದು ಪೈಸೆ ಹಣವನ್ನು ಕಟ್ಟಿಸ್ಕೊಂಡು ಹತ್ತು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕವರ್ ಆಗುವಂತಹ ಒಂದು ಪಾಲಿಸಿಯನ್ನು ಕೊಡ್ತಾ ಇದ್ದಾರೆ. ಅದು ನಮ್ಮ ಒಂದು ಇಂಡಿಯನ್ ರೈಲ್ವೇಸ್ನಿಂದ. ಏನಕ್ಕೆ ಈ ಒಂದು ಇನ್ಶೂರೆನ್ಸ್ನ ಕೊಡ್ತಾ ಇದ್ದಾರೆ ಅಂತಂದರೆ, ರೈಲ್ವೇಸ್ನಲ್ಲಿ ಹೇಗೆ ಅದು ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆಯೋ ಅದೇ ರೀತಿಯಾಗಿ ಆಗಾಗ ಸಣ್ಣ ಪುಟ್ಟ ಅಪಘಾತಗಳಾಗಿರ್ಬೋದು, ಅಥವಾ ಕೆಲವೊಮ್ಮೆ ಆ ರೀತಿ ಆಗೋದು ಬೇಡ, ಅಚಾತುರ್ಯಗಳಾದಾಗ ದೊಡ್ಡ ಮಟ್ಟದಲ್ಲಿ ಅಪಘಾತ ಆಗಿರ್ಬೋದು, ಅಥವಾ ಏನೋ ಬೈ ಮಿಸ್ಸಾಗಿ ರೈಲ್ವೆಯಲ್ಲಿ ರೈ ರೈಲ್ಗಳಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಏನಾದರೂ ಹೆಚ್ಚು ಕಡಿಮೆ ಆಗೋದಿರ್ಬೋದು. ಈ ರೀತಿಯೆಲ್ಲ ಆದಾಗ ಅಂತಹ ಪ್ರಯಾಣಿಕರಿಗೆ ಸ್ವಲ್ಪ ಅನುಕೂಲ ಆಗಲಿ ಅನ್ನುವಂತಹ ಕಾರಣಕ್ಕೋಸ್ಕರ ಈ ಒಂದು ಪಾಲಿಸಿಯನ್ನು ಪರಿಚಯವನ್ನು ಮಾಡಿದ್ದಾರೆ. ಈ ಒಂದು ಪಾಲಿಸಿನಲ್ಲಿ ನಲವತ್ತೈದು ಪೈಸೆಗೆ ಹತ್ತು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ನಿಮಗೆ ಸಿಗುತ್ತೆ. ಹೇಗೆ ಸಿಗುತ್ತೆ ಅಂತ ಹೇಳ್ತೀನಿ ನೋಡಿ. ಭಾರತದಲ್ಲಿ ರೈಲುಗಳಲ್ಲಿ, ಇದು ಎಲ್ರಿಗೂ ಹೊರಗಡೆ ಇರುವಂತಹ ಜನರಿಗೆ ಆಗೋದಿಲ್ಲ, ರೈಲುಗಳಲ್ಲಿ ಏನಾದರೂ ಪ್ರಯಾಣ ಮಾಡುವಂಥವ್ರಿದ್ದರೆ ಅಂಥವರಿಗೆ ಇದು ಅನುಕೂಲ. ರೈಲುಗಳಲ್ಲಿ ಏನಾದರೂ ಪ್ರಯಾಣಿಸ್ತಾ ಇರಬೇಕಾದ್ರೆ ಇದೊಂದು ಟ್ರಾವೆಲ್ ಇನ್ಶೂರೆನ್ಸ್ ಆಗಿರುತ್ತೆ. ನಾರ್ಮಲ್ ಇನ್ಶೂರೆನ್ಸ್ ಅಲ್ಲ, ಇದು ಟ್ರಾವೆಲ್ ಇನ್ಶೂರೆನ್ಸ್ ಆಗಿರುತ್ತೆ. ಇದನ್ನು ನಾವು ಟ್ರೈನಲ್ಲಿ ಓಡಾಡುವಾಗ ಟಿಕೆಟನ್ನು ಬುಕ್ ಮಾಡ್ಕೋತೀವಲ್ಲ, ಟಿಕೆಟನ್ನು ಬುಕ್ ಮಾಡ್ಕೊಳ್ಳುವಾಗ ಎಕ್ಸ್ಟ್ರಾ ನಲವತ್ತೈದು ಪೈಸವನ್ನು ಕೊಟ್ಟು ಬುಕ್ ಮಾಡಿಕೊಂಡ್ರೆ ಸಾಕು, ಈ ಒಂದು ಪಾಲಿಸಿ ನಿಮಗೆ ಸಿಗುತ್ತೆ. ನಲವತ್ತೈದು ಪೈಸೆಗೆ, ಕೇವಲ ನಲವತ್ತೈದು ಪೈಸೆಗೆ ಹತ್ತು ಲಕ್ಷ ರೂಪಾಯಿ ವಿಮಾ ಕವರೇಜನ್ನು ಇರುವಂತಹ ಒಂದು ಸೌಲಭ್ಯವನ್ನು ಇಂಡಿಯನ್ ರೈಲ್ವೆ ಸಾರ್ವಜನಿಕರ ಅಂದರೆ ಪ್ರಯಾಣಿಕರಿಗೆ ಪರಿಚಯವನ್ನು ಮಾಡ್ತಾ ಇದೆ. ಇನ್ನು ಈ ಒಂದು ಇನ್ಶೂರೆನ್ಸ್ ಹೇಗೆಲ್ಲ ಕವರ್ ಆಗುತ್ತೆ ಅಂದರೆ, ಇದೇನಾದರೂ ಟಿಕೆಟ್ ಬುಕ್ ಮಾಡುವಾಗ ಈ ಒಂದು ನಲವತ್ತೈದು ಪೈಸೆ ಎಕ್ಸ್ಟ್ರಾ ಕೊಟ್ಟು ಈ ಒಂದು ಟ್ರಾವೆಲ್ ಇನ್ಶೂರೆನ್ಸ್ ಏನಾದರೂ ನಾವು ಮಾಡಿಸ್ಕೊಂಡ್ರೆ, ಅಂದರೆ ಅಲ್ಲಿ ನಲ್ವತ್ತು ಪೈ ನಲವತ್ತೈದು ಪೈಸೆ ಎಕ್ಸ್ಟ್ರಾ ಕಟ್ಟೋದಷ್ಟೇ. ಅಲ್ಲಿ ಬುಕ್ ಮಾಡುವಾಗಲೇ ಆಪ್ಷನ್ ಸಿಗುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಸಾಕು, ನಲವತ್ತೈದು ಪೈಸೆ ಎಕ್ಸ್ಟ್ರಾ ಕಟ್ಟಾಗುತ್ತೆ. ಆ ಒಂದು ಎಕ್ಸ್ಟ್ರಾ ನಾವು ಏನಾದರೂ ನಲವತ್ತೈದು ಪೈಸೆ ಕಟ್ಟಿ ಈ ಒಂದು ಇನ್ಶೂರೆನ್ಸನ್ನು ತಗೊಂಡ್ರೆ ರೈಲು ಹತ್ತಿದ ಸಮಯದಿಂದ ಆ ಒಂದು ಇನ್ಶೂರೆನ್ಸ್ ಆನ್ ಆಗುತ್ತೆ. ಆನ್ ಆದಾಗ ನೀವು ಆನ್ ಆಗುತ್ತೆ ಮೀನ್ಸ್ ಚಾಲ್ತಿಗೆ ಬರುತ್ತೆ, ಆ ಇನ್ಶೂರೆನ್ಸ್ ಆ್ಯಕ್ಟಿವ್ ಆಗುತ್ತೆ. ನಾವು ನಿಲ್ದಾಣವನ್ನು ತಲುಪಿ, ಅಂದರೆ ನಾವು ಟಿಕೆಟ್ ಬುಕ್ ಮಾಡಿರ್ತೀವಲ್ಲ, ಬುಕ್ ಮಾಡಿದಂತಹ ನಿಲ್ದಾಣ ಏನಿರುತ್ತೆ, ನಾವು ಹೋಗುವಂತಹ ಡೆಸ್ಟಿನೇಷನ್ ಏನಿರುತ್ತೆ, ಆ ಒಂದು ನಿಲ್ಪ ನಿಲ್ದಾಣವನ್ನು ತಲುಪಿ ಹೊರಗಡೆ ಹೋಗೋವರೆಗೆ, ಹೊರ ನಿಲ್ದಾಣದಿಂದ ಹೊರಗಡೆ ಕಾಲಿಡುವವರೆಗೂ ಕೂಡ ಆ ಒಂದು ವಿಮೆ ಅನ್ವಯ ಆಗುತ್ತೆ. ಈ ಒಂದು ಸಮಯದಲ್ಲಿ ಈ ರೀತಿ ಆಗೋದು ಬೇಡ. ಅಕಸ್ಮಾತ್ ರೈಲು ಅಪಘಾತ ಏನಾದರೂ ಆದರೆ, ಪ್ರಯಾಣಿಕರೇನಾದರೂ ಮೃತಪಟ್ಟರೆ ನಾಮಿನಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಅವ್ರು ಏನು ನಾಮಿನಿ ಕೊಟ್ಟಿರ್ತಾರೆ ಅಂಥವರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡ್ತಾರೆ. ಜೊತೆಗೆ ಮೃತ ವ್ಯಕ್ತಿಯ ದೇಹವನ್ನು ಅವರ ಮನೆಗೆ ಸಾಗಿಸೋದಕ್ಕೆ ಹತ್ತು ಸಾವಿರ ರೂಪಾಯಿವರೆಗೂ ಕೂಡ ನೀಡಲಾಗುತ್ತೆ. ಈ ರೀತಿ ಆಗೋದು ಬೇಡ, ಬಟ್ ಇರುವಂತಹ ಒಂದು ಪಾಲಿಸಿ ವ್ಯವಸ್ಥೆ ಏನಿದೆ ಅದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಖಾಯಮಾಗಿ ಅಕಸ್ಮಾತ್ ಏನಾದರೂ ಅಂಗಾಂಗಗಳು ಊನ ಆದರೆ, ಅಂದರೆ ಏನಾದರೂ ಕೈ ಕಾಲು ಕಳ್ಕೊಳ್ಳೋವಂಥದ್ದಾಗಿರ್ಬೋದು ಅಥವಾ ಬೇರೆ ಬಾಡಿ ಪಾರ್ಟ್ಸ್ ಏನಾದರೂ ಊನ ಆದರೆ ಅವರಿಗೆ ಏಳೂವರೆ ಲಕ್ಷ ರೂಪಾಯಿವರೆಗೆ ಪರಿಹಾರ ಸಿಗುತ್ತೆ. ಅಕಸ್ಮಾತ್ ಬೇರೆ ಏನಾದರೂ ಗಾಯಗಳಾದರೆ ಎರಡು ಲಕ್ಷ ರೂಪಾಯಿವರೆಗೆ ವೆಚ್ಚವನ್ನು ರೈಲ್ವೇಸ್ ಕಡೆಯಿಂದ ಭರಿಸಿಕೊಡ್ತಾರೆ. ಇದಿಷ್ಟು ನಿಮಗೆ ಅನುಕೂಲಗಳು ಈ ಒಂದು ನಲವತ್ತೈದು ಪೈಸೆ ಇನ್ಶೂರೆನ್ಸ್ನಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ನೀವು ಆನ್ಲೈನಲ್ಲಿ ಟಿಕೆಟನ್ನು ಬುಕ್ ಮಾಡಿದಾಗ ಇನ್ಶೂರೆನ್ಸನ್ನು ಆಯ್ಕೆ ಮಾಡ್ಕೋಬೋದು. ಬೇಕು ಅಂದರೆ ಆಯ್ಕೆ ಮಾಡ್ಕೋಬೋದು, ಬೇಡದೇ ಇದ್ದರೆ ಇಲ್ಲ. ಬೇಕು ಅಂದರೆ ನಲವತ್ತೈದು ಪೈಸೆ ಎಕ್ಸ್ಟ್ರಾ ಕಟ್ಟಾಗುತ್ತೆ. ಆ ನಂತರ ಏನಾಗುತ್ತೆ, ನಿಮ್ಮ ಒಂದು ನೋಂದಾಯಿತ ಇಮೇಲ್ I D ಏನಿರುತ್ತೆ, ಇಮೇಲ್ I ಡಿಗೆ ಮತ್ತು ಮೊಬೈಲ್ ನಂಬರ್ಗೆ ಇನ್ಶೂರೆನ್ಸ್ ಕಂಪ್ನಿಯಿಂದ ಒಂದು ಲಿಂಕ್ ಬರುತ್ತೆ. ಆ ಒಂದು ಲಿಂಕ್ ಒಂದು ಮೆಸೇಜ್ ಬರುತ್ತೆ. ಆ ಒಂದು ಮೆಸೇಜಲ್ಲಿ ಒಂದು ಲಿಂಕ್ ಇರುತ್ತೆ. ಆ ಒಂದು ಲಿಂಕನ್ನು ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ನಾಮಿನಿಯನ್ನು ಅಲ್ಲಿ ನೀವು ಹೆಸರನ್ನು ಅಲ್ಲಿ ತಿಳಿಸ್ಬೇಕಾಗತ್ತೆ. ನಾಮಿನಿಯ ಒಂದು ಡೀಟೇಲ್ಸನ್ನು ಕೊಡಬೇಕಾಗತ್ತೆ. ನಾಮಿನಿಯ ಡೀಟೇಲ್ಸನ್ನು ಕೊಟ್ಟ ನಂತರ ಪ್ರಯಾಣದ ಸಮಯದಲ್ಲಿ ಅಕಸ್ಮಾತ್ ಏನಾದರೂ ಆಕಸ್ಮಿಕವಾಗಿ ಹೆಚ್ಚು ಕಡಿಮೆ ಆದರೆ ನಾಮಿನಿಗೆ ಪರಿಹಾರದ ಹಣ ಹತ್ತು ಲಕ್ಷ ರೂಪಾಯಿ ಏನಿರುತ್ತೆ ಅದು ಅವರಿಗೆ ತಲುಪತ್ತೆ. ಇನ್ನು ಈ ಒಂದು ಇನ್ಶೂರೆನ್ಸು ಟ್ರೈನಲ್ಲಿ ಪ್ರಯಾಣ ಮಾಡುವಂತಹ ಎಲ್ರಿಗೂ ಸಿಗೋದಿಲ್ಲ. ಅಂದರೆ ನಾರ್ಮಲ್ ನಾವು ಹೋಗಿ ರೈಲ್ವೆ ಸ್ಟೇಷನ್ನಲ್ಲಿ ಟಿಕೆಟನ್ನು ತಗೋತೀವಲ್ಲ, ಅಂಥವರಿಗೆ ಈ ಒಂದು ಇನ್ಶೂರೆನ್ಸ್ ಕವರ್ ಆಗೋದಿಲ್ಲ. ಇದು ಬಂದು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡ್ಕೋತೀವಿ ನೋಡಿ, ಅಂಥವರಿಗೆ ಮಾತ್ರ. ನಾರ್ಮಲ್ ಹೋಗಿ ಟಿಕೆಟನ್ನು ಬುಕ್ ಮಾಡ್ಕೊಳ್ಳುವಾಗ ಫಾರ್ಟಿ ಫೈವ್ ಪೈಸೆ ಎಕ್ಸ್ಟ್ರಾ ತೊಗೊಳ್ಳಿ, ನಮ್ಗೆ ಅದು ಇನ್ಶೂರೆನ್ಸ್ ಕವರ್ ಮಾಡಿಕೊಡಿ ಅಂದರೆ ಅವರು ಮಾಡಿಕೊಡೋದಿಲ್ಲ. ಇದು ಬಂದು ಆನ್ಲೈನಲ್ಲಿ ಟಿಕೆಟ್ ಯಾರು ಬುಕ್ ಮಾಡ್ತೀರಾ ಅಂಥವರಿಗೆ ಮಾತ್ರ ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಕಲ್ಪಿಸಿದ್ರೆ ಬಹಳ ಒಳ್ಳೆಯದು ಅಂತಲೇ ಹೇಳ್ಬೋದು. ಆ ರೀತಿ ಏನೋ ಆಗೋದು ಬೇಡ, ಅದು ಹೇಳಲಿಕ್ಕೆ ಒಂಥರ ಬೇಜಾರಾಗುತ್ತೆ. ಬಟ್ ಅಕಸ್ಮಾತ್ ಇದು ಎಲ್ರಿಗೂ ಕೂಡ ಅನ್ವಯ ಆಗೋ ಥರ ಮಾಡಿದ್ರೆ ಬೇಕಿದ್ದವ್ರು ಆಪ್ಷನ್ ಕೊಡಬೇಕು, ಅವ್ರಿಗೆ ಬೇಕಿದ್ದರೆ ತಗೋಬೋದು, ಬೇಡದೇ ಇದ್ದರೆ ಇಲ್ಲ. ಆ ರೀತಿಯಾಗಿ ಮಾಡಿದ್ರೆ ಅನುಕೂಲ, ಸಾರ್ವಜನಿಕರಿಗೆ ಇನ್ನೂ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ನಾರ್ಮಲಾಗಿ ಟಿಕೆಟ್ ತೊಗೊಂಡು ಸೆಕೆಂಡ್ ಕ್ಲಾಸ್ ಬೋಗಿಗಳಲ್ಲೆಲ್ಲ ಹೋಗೋರೆ ಆರ್ಥಿಕವಾಗಿ ಸಾಕಷ್ಟು ದುರ್ಬಲರಾಗಿರ್ತಾರೆ, ಅಂಥವರಿಗೆ ಈ ಒಂದು ಅನುಕೂಲಗಳೆಲ್ಲ ಸಿಗ್ಬ ಸಿಗಬೇಕಾಗತ್ತೆ. ಸೊ ಮುಂದಿನ ದಿನಗಳಲ್ಲಿ ಇದ್ರ ಇದಕ್ಕೂ ಕೂಡ ಇನ್ಕ್ಲೂಡ್ ಮಾಡಿಕೊಂಡ್ರೆ, ನಾರ್ಮಲ್ ಸೆಕೆಂಡ್ ಕ್ಲಾಸ್ ಬೋಗಿಗಳಿಗೂ ಕೂಡ ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಇದು ಬಂದು ನೀವು ಆಗಲೇ ಹೇಳ್ದಂಗೆ ಆನ್ಲೈನಲ್ಲಿ ಟಿಕೆಟ್ ಜೊತೆಗೆ ಖರೀದಿಸುವ ಇದೊಂದು ಟ್ರಾವೆಲ್ ಇನ್ಶೂರೆನ್ಸ್ ರಕ್ಷಣೆಯು ನೀವು ರೈಲು ಹತ್ತಿದ ಗಳಿಗೆಯಿಂದ ಆರಂಭ ಆಗುತ್ತೆ. ಜೊತೆಗೆ ನಿಲ್ದಾಣವನ್ನು ತಲುಪಿ ಹೊರಗೆ ಕಾಲಿಡುವವರೆಗೂ ಕೂಡ ಈ ಒಂದು ವಿಮೆ ನಿಮಗೆ ಅನ್ವಯ ಆಗುತ್ತೆ. ಇನ್ನು ರೈಲ್ವೆ ಸ್ಟೇಷನ್ಗಳಲ್ಲಿ ಇರುವಂತಹ ಕೌಂಟರ್ಗಳಲ್ಲಿ ಟಿಕೆಟ್ ಖರೀದಿಸುವವರಿಗೆ ಟ್ರಾವೆಲ್ ಇನ್ಶೂರೆನ್ಸ್ ಖರೀದಿಸುವಂತಹ ಅವಕಾಶ ಇರೋದಿಲ್ಲ. ಜನರಲ್ ಕೋಚ್ಗಳಲ್ಲಿ ಪ್ರಯಾಣಿಸುವವರಿಗೂ ಸಹ ಈ ಒಂದು ಇನ್ಶೂರೆನ್ಸ್ ಲಭ್ಯ ಇರೋದಿಲ್ಲ. ಐದು ವರ್ಷದೊಳಗಿನ ಪ್ರಯಾಣಿಕರಿಗೂ ಸಹ ಈ ಒಂದು ಇನ್ಶೂರೆನ್ಸ್ ಲಭ್ಯ ಇರೋದಿಲ್ಲ.
I R C T C website ಅಥವಾ I R C T C app ಮೂಲಕ ರೈಲ್ವೆ ಟಿಕೆಟ್ಗಳನ್ನು ಬುಕ್ ಮಾಡಿದಂಥವರಿಗೆ ಟ್ರಾವೆಲ್ ಇನ್ಶೂರೆನ್ಸ್ ಖರೀದಿಸುವಂತಹ ಅವಕಾಶ ಇರುತ್ತದೆ. ರಿಸರ್ವೇಷನ್ ಕೋಚ್ಗಳ ಟಿಕೆಟ್ಗಳಿಗೆ ಈ ಅವನ್ ಈ ಒಂದು ಅವಕಾಶ ಇರುತ್ತೆ ಅಂತ ಅಂದ್ಬಿಟ್ಟು ತಿಳಿಸಿದ್ದಾರೆ. ಸೊ ಇಂಡಿಯನ್ ರೈಲ್ವೇಸ್ ಸಾರ್ವಜನಿಕರಿಗೆ ನೀಡ್ತಾ ಇರುವಂತಹ ಸಾಕಷ್ಟು ವ್ಯವಸ್ಥೆಗಳಲ್ಲಿ ಒಳ್ಳೊಳ್ಳೆ ಒಂದು ಅನುಕೂಲಗಳಲ್ಲಿ ಇದು ಕೂಡ ಒಂದು ಒಳ್ಳೆಯ ಅನುಕೂಲ ಅಂತ ಹೇಳ್ಬೋದು. ಆದರೆ ಇದನ್ನು ಸೆಕೆಂಡ್ ಕ್ಲಾಸ್ ಬೋಗಿಯಲ್ಲಿ ಪ್ರಯಾಣಿಸುವಂಥವ್ರಿಗೂ ಕೂಡ ಎಕ್ಸ್ಟೆಂಡ್ ಮಾಡಿದ್ರೆ ಬಹಳ ಒಳ್ಳೆಯದು. ಸದ್ಯಕ್ಕೆ ರಿಸರ್ವೇಷನ್ನಲ್ಲಿ ಹೋಗುವಂಥವರಿಗೆ, ಅಂದರೆ ಆನ್ಲೈನಲ್ಲಿ I R C T C website ಏನಿದೆ ಅಥವಾ ಆ್ಯಪ್ ಏನಿದೆ, ಆ ಒಂದು ಆ್ಯಪ್ ಅಥವಾ ವೆಬ್ಸೈಟ್ ಮೂಲಕ ಟಿಕೆಟ್ ಬುಕ್ ಮಾಡುವಂಥವರಿಗೆ ಈ ಒಂದು ಇನ್ಶೂರೆನ್ಸ್ ಕವರ್ ಆಗುತ್ತೆ. ನಲವತ್ತೈದು ಪೈಸೆ ಎಕ್ಸ್ಟ್ರಾ ಕಟ್ಟಿದ್ರೆ ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆಗಿ ತೀರ್ಕೊಂಡ್ರೆ ನಾಮಿನಿಗೆ ಹತ್ತು ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಅಕಸ್ಮಾತ್ ಯಾವುದಾದ್ರೂ ಅಂಗಾಂಗಗಳೇನಾದರೂ ಊನ ಆದರೆ ಏಳುವರೆ ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಅಕಸ್ಮಾತ್ ಬೇರೆ ಏನಾದರೂ ಗಾಯಗಳಾದರೆ ಎರಡು ಲಕ್ಷ ರೂಪಾಯಿ ನಿಮಗೆ ಪರಿಹಾರ ಸಿಗುತ್ತೆ. ನೆಕ್ಸ್ಟ್ ಯಾರಾದರೂ I R C T C website ಮೂಲಕ ಏನಾದರೂ ಟಿಕೆಟ್ ಬುಕ್ ಮಾಡುವಂಥವ್ರು ಇದ್ದರೆ ಈ ಒಂದು ಪ್ರಯೋಜನವನ್ನು ಬೇಕು ಅಂದರೆ ನೀವು ಪಡ್ಕೋಬಹುದಾಗಿದೆ. ರೈಲ್ವೆಯಲ್ಲಿ ಪ್ರಯಾಣ ಮಾಡುವಂತಹ ಒಂದಿಷ್ಟು ಜನರಿಗೆ ಈ ಮಾಹಿತಿಯನ್ನು ಹಂಚಿ ಅಂತ ಕೇಳ್ಕೊತೀನಿ. ಇದರ ಜೊತೆಗೆ ನನ್ನೊಂದು ಪುಸ್ತಕ ಅವನ ಪ್ರೀತಿಯ ಆಕಾಶದಷ್ಟು, ಈ ಒಂದು ಪುಸ್ತಕ ಬೇಕಿದ್ದವರು ಓದುವಂತಹ ಆಸಕ್ತಿ ಇರೋರು ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಒಂದು ಮೂರು ಗಂಟೆಗಳ ಕಾಲ ಒಂದೊಳ್ಳೆ ಸಿನಿಮಾ ನೋಡಿದ ಅನುಭವ ಆಗುತ್ತೆ ಅನ್ನುವಂತಹ ಒಂದು ಭರವಸೆಯನ್ನು ಕೊಡಬಲ್ಲೆ. ಇಷ್ಟ ಇದ್ದವರು ದಯವಿಟ್ಟು ಈಗ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರನ್ನು ಸಂಪರ್ಕ ಮಾಡ್ಬೋದಾಗಿದೆ. ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ ಅಂತ ಕೇಳ್ಕೊತೀನಿ. ಏನಿದ್ರೂ ಪರವಾಗಿಲ್ಲ ತಿಳಿಸಿ, ತಪ್ಪಿದರೆ ನಾನು ಮುಂದಿನ ಪುಸ್ತಕಗಳಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಅಕಸ್ಮಾತ್ ಪುಸ್ತಕ ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಸಂಪೂರ್ಣ ಹಣ ರಿಟರ್ನ್ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.